ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮಗೆಲ್ಲರಿಗೂ ಸುಂದರ ದಿನವಾಗಲಿ. ಇಂದು ನಾನು ನಿಮಗೆ ಅತ್ಯಂತ ಮಹತ್ವದ ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ಬಂದಿದ್ದೇನೆ. ನೀವು ಸರ್ಕಾರಿ ಉದ್ಯೋಗವನ್ನು ಹುಡುಕುತ್ತಿದ್ದೀರಾ? ನಿಮ್ಮ ಕನಸು ಸಾಕಾರವಾಗಲು ಇದು ಅತ್ಯುತ್ತಮ ಅವಕಾಶವಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನೋಡಿ ಹೇಗೆ ಅರ್ಜಿ ಸಲ್ಲಿಸಬೇಕು, ಅರ್ಹತೆ, ವೇತನ ಮತ್ತು ಆಯ್ಕೆ ವಿಧಾನಗಳ ಎಲ್ಲ ವಿವರಗಳನ್ನು ನಾನು ನಿಮಗೆ ಹಂತ ಹಂತವಾಗಿ ವಿವರಿಸುತ್ತೇನೆ. ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ಲಿಮಿಟೆಡ್ ಇದು ಕರ್ನಾಟಕದ ಪ್ರಮುಖ ಬ್ಯಾಂಕ್ ಸೆಕ್ಯೂರಿಟೀಸ್ ಕಂಪನಿಯಾಗಿದೆ. ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಉದ್ಯೋಗಕ್ಕೆ ಅತ್ಯುತ್ತಮ ವೇತನ ಮತ್ತು ಭದ್ರತೆ ನೀಡುತ್ತದೆ. ಈ ಕಂಪನಿಯು ಆಡಳಿತಾಧಿಕಾರಿಗಳು ನೇಮಕ ಮಾಡಲು ಈಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಅಧಿಕೃತ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ವಿಶೇಷತೆಗಳು: ಸರ್ಕಾರಿ ಮಾನ್ಯತೆ ಪಡೆದ ಕಂಪನಿ, ಸ್ಥಿರ ವೃತ್ತಿ ಪರಿಸರ, ಬೆಂಬಲಿತ ತರಬೇತಿ ಮತ್ತು ಮುಂದಿನ ಉತ್ತೇಜನ ಅವಕಾಶಗಳು. ಹುದ್ದೆ ಹೆಸರು: ಆಡಳಿತಾಧಿಕಾರಿ. ಹುದ್ದೆಗಳ ಸಂಖ್ಯೆ: ವಿವಿಧ. ಉದ್ಯೋಗ ಸ್ಥಳ: ಬೆಂಗಳೂರು, ಕರ್ನಾಟಕ. ವೇತನ ಶ್ರೇಣಿ: ರು ಇಪ್ಪತ್ತೆರಡು ಸಾವಿರ ಪ್ರತಿ ತಿಂಗಳು. ಅರ್ಜಿ ಶುಲ್ಕ: ಇಲ್ಲ, ಯಾವುದೇ ಶುಲ್ಕವಿಲ್ಲ. ವಿವರಣೆ: ಆಡಳಿತಾಧಿಕಾರಿ ಹುದ್ದೆ ಮೂಲತಃ ಬ್ಯಾಂಕ್ ಸೆಕ್ಯೂರಿಟೀಸ್ನಲ್ಲಿ ಆಫೀಸ್ ಕಾರ್ಯನಿರ್ವಹಣೆ, ದಾಖಲೆ ನಿರ್ವಹಣೆ ಮತ್ತು ಗ್ರಾಹಕ ಸೇವೆಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡ್ತಾರೆ. ವಿದ್ಯಾರ್ಹತೆ: ಪದವಿ ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕು. ಯಾವ ವಿಭಾಗದಿಂದ ಪದವಿ ಮುಗಿಸಿದ್ದರೂ ಅರ್ಜಿ ಸಲ್ಲಿಸಬಹುದು, ಆದರೆ ಆಫೀಸ್ ವರ್ಕ್ಗೆ ಸಂಬಂಧಿಸಿದ ಅನುಭವ ಇದ್ದರೆ ಹೆಚ್ಚು ಪ್ರಯೋಜನ. ವಯೋಮಿತಿ: ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ಮೂವತ್ತು ವರ್ಷ. ಅಭ್ಯರ್ಥಿಗಳು ತಮ್ಮ ಡಿಜಿಟಲ್ ಡಾಕ್ಯುಮೆಂಟ್ಸ್, ಅಭ್ಯಾಸ ಪತ್ರಿಕೆಗಳು ಮತ್ತು ವಯಸ್ಸು ಪ್ರಮಾಣಪತ್ರ ಮುಂಚಿತವಾಗಿ ತಯಾರಿಸಿಕೊಂಡರೆ ಅರ್ಜಿ ಪ್ರಕ್ರಿಯೆ ಸುಲಭವಾಗುತ್ತದೆ. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರಾಸೆಸ್. ಒಂದು, ಶಾರ್ಟ್ ಲಿಸ್ಟಿಂಗ್. ಅರ್ಜಿ ಪರಿಶೀಲನೆ ನಂತರ ತಕ್ಕ ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಲಾಗುತ್ತದೆ. ಎರಡು, ಸಂದರ್ಶನ. ಶಾರ್ಟ್ ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ಸಂದರ್ಶನ ನಡೆಸಲಾಗುತ್ತದೆ. ಸೂಪರ್ ಟಿಪ್: ಸಂದರ್ಶನಕ್ಕೆ ಸಿದ್ಧತೆ ಮಾಡಿಕೊಳ್ಳಿ. ಸಂಸ್ಥೆಯ ಬಗ್ಗೆ ಅಧ್ಯಯನ ಮಾಡಿ. ನೀವೇ ಪ್ರತಿಕ್ರಿಯೆ ನೀಡುವಾಗ ಆತ್ಮವಿಶ್ವಾಸದಿಂದ ಮಾತನಾಡಿ. ಅರ್ಜಿ ಸಲ್ಲಿಸುವ ವಿಧಾನ. ಸ್ಟೆಪ್ ಒಂದು, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಸ್ಟೆಪ್ ಎರಡು, ನಿಮ್ಮ ವಿಭಾಗವನ್ನು ಆಯ್ಕೆ ಮಾಡಿ. ಸ್ಟೆಪ್ ಮೂರು, ಆಡಳಿತಾಧಿಕಾರಿ ಹುದ್ದೆಯ ಅಧಿಸೂಚನೆಯನ್ನು ಓದಿ ಅರ್ಹತೆ ಪರಿಶೀಲಿಸಿ. ಸ್ಟೆಪ್ ನಾಲ್ಕು, ಆನ್ಲೈನ್ ಅರ್ಜಿ ನಮೂನೆಯನ್ನು ತೆರೆಯಿರಿ. ಸ್ಟೆಪ್ ಐದು, ಎಲ್ಲಾ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಹೆಸರು, ಜನ್ಮ ದಿನಾಂಕ, ವಿಳಾಸ, ಶಿಕ್ಷಣ ವಿವರಗಳು, ಸಂಪರ್ಕ ವಿವರಗಳು, ಮೊಬೈಲ್ ಮತ್ತು ಇಮೇಲ್. ಸ್ಟೆಪ್ ಆರು, ಅರ್ಜಿ ಸಲ್ಲಿಸಿ ಮತ್ತು ಸಬ್ಮಿಟ್ ಮಾಡಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ಮಾಡಿ. ಸ್ಟೆಪ್ ಏಳು, ಎಲ್ಲಾ ದಾಖಲೆಗಳನ್ನು ಈ ಇಮೇಲ್ಗೆ ಕಳುಹಿಸಿ: applications at canmoney dot In. ಸೂಚನೆ: ಅರ್ಜಿಯನ್ನು ಕೊನೆಯ ದಿನಾಂಕದ ಮೊದಲು ಸಲ್ಲಿಸಿ. ಎಲ್ಲಾ ದಾಖಲೆಗಳು ಪೂರ್ತಿಯಾಗಿರಬೇಕು, ಇಲ್ಲದಿದ್ದರೆ ಅರ್ಜಿ ರದ್ದು ಮಾಡಬಹುದು. ಅರ್ಜಿ ಸಲ್ಲಿಸಲು ದಿನಾಂಕ: ಪ್ರಾರಂಭ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ವಿಶೇಷ ಸೂಚನೆ: ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ದಿನ ಒತ್ತಡ ಬೇಡ. ಮೊದಲಿನಿಂದಲೇ ಸಲ್ಲಿಸಿ. ನಿಮ್ಮ ಡಾಕ್ಯುಮೆಂಟ್ಸ್ ಮತ್ತು ಮಾಹಿತಿ ಸರಿಯಾಗಿ ತಯಾರಿಸಿಕೊಳ್ಳಿ. ವೇತನ ಮತ್ತು ಸೌಲಭ್ಯಗಳು: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ರು ಇಪ್ಪತ್ತೆರಡು ಸಾವಿರ ವೇತನ ನೀಡಲಾಗುತ್ತದೆ. ಫೈನಾನ್ಷಿಯಲ್ ಸೆಕ್ಯೂರಿಟೀಸ್ನಲ್ಲಿ ಉದ್ಯೋಗವು ನಿಗದಿತ ವೇತನ ಪ್ಲಸ್ ಪ್ರೋತ್ಸಾಹಕ ವೇತನ ಸೌಲಭ್ಯ ನೀಡುತ್ತದೆ. ಬ್ಯಾಂಕ್ ಸೆಕ್ಟರ್ನ ಗಡಿ ಭದ್ರತೆ, ವಿಮೆ ಮತ್ತು ಇನ್ನಿತರ ಲಾಭಗಳು. ಉದ್ಯೋಗ ಆಕಾಂಕ್ಷಿಗಳಿಗೆ ಸಂದೇಶ: ಸದಾ ಸಿದ್ಧರಾಗಿಯಿರಿ, ನಿಮ್ಮ ಕನಸುಗಳನ್ನು ನಂಬಿ. ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಯಾವುದೇ ದೂರು ಅಥವಾ ತಪ್ಪು ಹಾದಿ ಇಲ್ಲದೆ ಸಂಪೂರ್ಣ ಗಮನ ಕೊಡಿ. ಸರಿಯಾದ ಸಮಯದಲ್ಲಿ ಅರ್ಜಿ ಸಲ್ಲಿಸಿ, ಸಂದರ್ಶನಕ್ಕೆ ಉತ್ತಮ ಸಿದ್ಧತೆ ಮಾಡಿ. ಸೂಪರ್ ಟಿಪ್ಸ್: ಆನ್ಲೈನ್ ಅರ್ಜಿಯಲ್ಲಿ ತಪ್ಪು ಮಾಹಿತಿ ನಮೂದಿಸಬೇಡಿ. ನಿಮ್ಮ ವೈಯಕ್ತಿಕ ವಿವರಗಳು ನಿಖರವಾಗಿರಲಿ. ಶಾರ್ಟ್ ಲಿಸ್ಟ್ ಆದ ನಂತರ ಕಂಪನಿ ನಿಯಮಗಳು ಮತ್ತು ಸಮಯ ಪ್ರಕಾರ ಸಂದರ್ಶನಕ್ಕೆ ಹೋಗಿ. ಕರ್ನಾಟಕದಲ್ಲಿ ಇಂತಹ ಬ್ಯಾಂಕ್ ಹುದ್ದೆಗಳು ಹೋಲಿಕೆಯಂತೆ ಕಡಿಮೆ ಅವಕಾಶಗಳು ಇರುತ್ತವೆ. ಇದು ನಿಮ್ಮ ಕೆರಿಯರ್ ಆರಂಭಿಸಲು ಸುಂದರ ಅವಕಾಶ. ಉದ್ಯೋಗ ಭದ್ರತೆ, ಆರ್ಥಿಕ ಲಾಭ, ಅಭ್ಯಾಸ ಅವಕಾಶಗಳು ಎಲ್ಲವೂ. ಹೀಗಾಗಿ ಸ್ನೇಹಿತರೆ, ಈ ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ನಿಮ್ಮ ಅರ್ಜಿ ಪ್ರಕ್ರಿಯೆ ಸರಾಗವಾಗಿ ನಡೆಯಲಿ, ನಿಮ್ಮ ಕನಸುಗಳು ನಿಜವಾಗಲಿ ಎಂದು ನಾನು ಹಾರೈಸುತ್ತೇನೆ. ವಿಡಿಯೋ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಮಾಹಿತಿ ಹಂಚಿ. ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮಗೆಲ್ಲರಿಗೂ ಸುಂದರ ದಿನವಾಗಲಿ. ಇಂದು ನಾನು ನಿಮಗೆ ಅತ್ಯಂತ ಮಹತ್ವದ ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ನೇಮಕಾತಿ ಎರಡು ಸಾವಿರ ಇಪ್ಪತ್ತೈದು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ಬಂದಿದ್ದೇನೆ. ನೀವು ಸರ್ಕಾರಿ ಉದ್ಯೋಗವನ್ನು ಹುಡುಕುತ್ತಿದ್ದೀರಾ? ನಿಮ್ಮ ಕನಸು ಸಾಕಾರವಾಗಲು ಇದು ಅತ್ಯುತ್ತಮ ಅವಕಾಶವಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನೋಡಿ, ಹೇಗೆ ಅರ್ಜಿ ಸಲ್ಲಿಸಬೇಕು, ಅರ್ಹತೆ, ವೇತನ ಮತ್ತು ಆಯ್ಕೆ ವಿಧಾನಗಳ ಎಲ್ಲ ವಿವರಗಳನ್ನು ನಾನು ನಿಮಗೆ ಹಂತ ಹಂತವಾಗಿ ವಿವರಿಸುತ್ತೇನೆ. ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ಲಿಮಿಟೆಡ್ ಇದು ಕರ್ನಾಟಕದ ಪ್ರಮುಖ ಬ್ಯಾಂಕ್ ಸೆಕ್ಯೂರಿಟೀಸ್ ಕಂಪನಿಯಾಗಿದೆ. ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಉದ್ಯೋಗಕ್ಕೆ ಅತ್ಯುತ್ತಮ ವೇತನ ಮತ್ತು ಭದ್ರತೆ ನೀಡುತ್ತದೆ. ಈ ಕಂಪನಿಯು ಆಡಳಿತಾಧಿಕಾರಿಗಳು ನೇಮಕ ಮಾಡಲು ಈಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಅಧಿಕೃತ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ವಿಶೇಷತೆಗಳು: ಸರ್ಕಾರಿ ಮಾನ್ಯತೆ ಪಡೆದ ಕಂಪನಿ, ಸ್ಥಿರ ವೃತ್ತಿ ಪರಿಸರ, ಬೆಂಬಲಿತ ತರಬೇತಿ ಮತ್ತು ಮುಂದಿನ ಉತ್ತೇಜನ ಅವಕಾಶಗಳು. ಹುದ್ದೆ ಹೆಸರು ಆಡಳಿತಾಧಿಕಾರಿ. ಹುದ್ದೆಗಳ ಸಂಖ್ಯೆ ವಿವಿಧ. ಉದ್ಯೋಗ ಸ್ಥಳ ಬೆಂಗಳೂರು, ಕರ್ನಾಟಕ. ವೇತನ ಶ್ರೇಣಿ ರು ಇಪ್ಪತ್ತೆರಡು ಸಾವಿರ ಪ್ರತಿ ತಿಂಗಳು. ಅರ್ಜಿ ಶುಲ್ಕ ಇಲ್ಲ, ಯಾವುದೇ ಶುಲ್ಕವಿಲ್ಲ.
ವಿವರಣೆ: ಆಡಳಿತಾಧಿಕಾರಿ ಹುದ್ದೆ ಮೂಲತಃ ಬ್ಯಾಂಕ್ ಸೆಕ್ಯುರಿಟೀಸ್ನಲ್ಲಿ ಆಫೀಸ್ ಕಾರ್ಯನಿರ್ವಹಣೆ, ದಾಖಲೆ ನಿರ್ವಹಣೆ ಮತ್ತು ಗ್ರಾಹಕ ಸೇವೆಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡ್ತಾರೆ. ವಿದ್ಯಾರ್ಹತೆ: ಪದವಿ ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕು. ಯಾವ ವಿಭಾಗದಿಂದ ಪದವಿ ಮುಗಿಸಿದ್ದರೂ ಅರ್ಜಿ ಸಲ್ಲಿಸಬಹುದು, ಆದರೆ ಆಫೀಸ್ ವರ್ಕ್ಗೆ ಸಂಬಂಧಿಸಿದ ಅನುಭವ ಇದ್ದರೆ ಹೆಚ್ಚು ಪ್ರಯೋಜನ. ವಯೋಮಿತಿ: ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ಮೂವತ್ತು ವರ್ಷ. ಅಭ್ಯರ್ಥಿಗಳು ತಮ್ಮ ಡಿಜಿಟಲ್ ಡಾಕ್ಯುಮೆಂಟ್ಸ್, ಅಭ್ಯಾಸ ಪತ್ರಿಕೆಗಳು ಮತ್ತು ವಯಸ್ಸು ಪ್ರಮಾಣಪತ್ರ ಮುಂಚಿತವಾಗಿ ತಯಾರಿಸಿಕೊಂಡರೆ ಅರ್ಜಿ ಪ್ರಕ್ರಿಯೆ ಸುಲಭವಾಗುತ್ತದೆ. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರಾಸೆಸ್. ಒಂದು, ಶಾರ್ಟ್ ಲಿಸ್ಟಿಂಗ್. ಅರ್ಜಿ ಪರಿಶೀಲನೆ ನಂತರ ತಕ್ಕ ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಲಾಗುತ್ತದೆ. ಎರಡು, ಸಂದರ್ಶನ. ಶಾರ್ಟ್ ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ಸಂದರ್ಶನ ನಡೆಸಲಾಗುತ್ತದೆ. ಸೂಪರ್ ಟಿಪ್: ಸಂದರ್ಶನಕ್ಕೆ ಸಿದ್ಧತೆ ಮಾಡಿಕೊಳ್ಳಿ. ಸಂಸ್ಥೆಯ ಬಗ್ಗೆ ಅಧ್ಯಯನ ಮಾಡಿ. ನೀವೇ ಪ್ರತಿಕ್ರಿಯೆ ನೀಡುವಾಗ ಆತ್ಮವಿಶ್ವಾಸದಿಂದ ಮಾತನಾಡಿ. ಅರ್ಜಿ ಸಲ್ಲಿಸುವ ವಿಧಾನ. ಸ್ಟೆಪ್ ಒಂದು, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಸ್ಟೆಪ್ ಎರಡು, ನಿಮ್ಮ ವಿಭಾಗವನ್ನು ಆಯ್ಕೆ ಮಾಡಿ. ಸ್ಟೆಪ್ ಮೂರು, ಆಡಳಿತಾಧಿಕಾರಿ ಹುದ್ದೆಯ ಅಧಿಸೂಚನೆಯನ್ನು ಓದಿ ಅರ್ಹತೆ ಪರಿಶೀಲಿಸಿ. ಸ್ಟೆಪ್ ನಾಲ್ಕು, ಆನ್ಲೈನ್ ಅರ್ಜಿ ನಮೂನೆಯನ್ನು ತೆರೆಯಿರಿ. ಸ್ಟೆಪ್ ಐದು, ಎಲ್ಲಾ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಹೆಸರು, ಜನ್ಮ ದಿನಾಂಕ, ವಿಳಾಸ, ಶಿಕ್ಷಣ ವಿವರಗಳು, ಸಂಪರ್ಕ ವಿವರಗಳು, ಮೊಬೈಲ್ ಮತ್ತು ಇಮೇಲ್. ಸ್ಟೆಪ್ ಆರು, ಅರ್ಜಿ ಸಲ್ಲಿಸಿ ಮತ್ತು ಸಬ್ಮಿಟ್ ಮಾಡಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ಮಾಡಿ. ಸ್ಟೆಪ್ ಏಳು, ಎಲ್ಲಾ ದಾಖಲೆಗಳನ್ನು ಈ ಇಮೇಲ್ಗೆ ಕಳುಹಿಸಿ: applications at canmoney dot in. ಸೂಚನೆ: ಅರ್ಜಿಯನ್ನು ಕೊನೆಯ ದಿನಾಂಕದ ಮೊದಲು ಸಲ್ಲಿಸಿ. ಎಲ್ಲಾ ದಾಖಲೆಗಳು ಪೂರ್ತಿಯಾಗಿರಬೇಕು, ಇಲ್ಲದಿದ್ದರೆ ಅರ್ಜಿ ರದ್ದು ಮಾಡಬಹುದು. ಅರ್ಜಿ ಸಲ್ಲಿಸಲು ದಿನಾಂಕ. ಪ್ರಾರಂಭ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ವಿಶೇಷ ಸೂಚನೆ: ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ದಿನ ಒತ್ತಡ ಬೇಡ. ಮೊದಲಿನಿಂದಲೇ ಸಲ್ಲಿಸಿ. ನಿಮ್ಮ ಡಾಕ್ಯುಮೆಂಟ್ಸ್ ಮತ್ತು ಮಾಹಿತಿ ಸರಿಯಾಗಿ ತಯಾರಿಸಿಕೊಳ್ಳಿ. ವೇತನ ಮತ್ತು ಸೌಲಭ್ಯಗಳು: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ರು ಇಪ್ಪತ್ತೆರಡು ಸಾವಿರ ವೇತನ ನೀಡಲಾಗುತ್ತದೆ. ಫೈನಾನ್ಷಿಯಲ್ ಸೆಕ್ಯೂರಿಟೀಸ್ನಲ್ಲಿ ಉದ್ಯೋಗವು ನಿಗದಿತ ವೇತನ ಪ್ಲಸ್ ಪ್ರೋತ್ಸಾಹಕ ವೇತನ ಸೌಲಭ್ಯ ನೀಡುತ್ತದೆ. ಬ್ಯಾಂಕ್ ಸೆಕ್ಟರ್ನ ಗಡಿ ಭದ್ರತೆ, ವಿಮೆ ಮತ್ತು ಇನ್ನಿತರ ಲಾಭಗಳು. ಉದ್ಯೋಗ ಆಕಾಂಕ್ಷಿಗಳಿಗೆ ಸಂದೇಶ: ಸದಾ ಸಿದ್ಧರಾಗಿಯಿರಿ, ನಿಮ್ಮ ಕನಸುಗಳನ್ನು ನಂಬಿ. ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಯಾವುದೇ ದೂರು ಅಥವಾ ತಪ್ಪು ಹಾದಿ ಇಲ್ಲದೆ ಸಂಪೂರ್ಣ ಗಮನ ಕೊಡಿ. ಸರಿಯಾದ ಸಮಯದಲ್ಲಿ ಅರ್ಜಿ ಸಲ್ಲಿಸಿ, ಸಂದರ್ಶನಕ್ಕೆ ಉತ್ತಮ ಸಿದ್ಧತೆ ಮಾಡಿ. ಸೂಪರ್ ಟಿಪ್ಸ್: ಆನ್ಲೈನ್ ಅರ್ಜಿಯಲ್ಲಿ ತಪ್ಪು ಮಾಹಿತಿ ನಮೂದಿಸಬೇಡಿ. ನಿಮ್ಮ ವೈಯಕ್ತಿಕ ವಿವರಗಳು ನಿಖರವಾಗಿರಲಿ. ಶಾರ್ಟ್ ಲಿಸ್ಟ್ ಆದ ನಂತರ ಕಂಪನಿ ನಿಯಮಗಳು ಮತ್ತು ಸಮಯ ಪ್ರಕಾರ ಸಂದರ್ಶನಕ್ಕೆ ಹೋಗಿ. ಕರ್ನಾಟಕದಲ್ಲಿ ಇಂತಹ ಬ್ಯಾಂಕ್ ಹುದ್ದೆಗಳು ಹೋಲಿಕೆಯಂತೆ ಕಡಿಮೆ ಅವಕಾಶಗಳು ಇರುತ್ತವೆ. ಇದು ನಿಮ್ಮ ಕೆರಿಯರ್ ಆರಂಭಿಸಲು ಸುಂದರ ಅವಕಾಶ. ಉದ್ಯೋಗ ಭದ್ರತೆ, ಆರ್ಥಿಕ ಲಾಭ, ಅಭ್ಯಾಸ ಅವಕಾಶಗಳು ಎಲ್ಲವೂ.
ಹೀಗಾಗಿ ಸ್ನೇಹಿತರೆ, ಈ ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ನಿಮ್ಮ ಅರ್ಜಿ ಪ್ರಕ್ರಿಯೆ ಸರಾಗವಾಗಿ ನಡೆಯಲಿ, ನಿಮ್ಮ ಕನಸುಗಳು ನಿಜವಾಗಲಿ ಎಂದು ನಾನು ಹಾರೈಸುತ್ತೇನೆ. ವಿಡಿಯೋ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಮಾಹಿತಿ ಹಂಚಿ.